Hi everyone, welcome to Manvitha vlogs. ಈಗ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಎಲ್ಲ ತಾಯಂದ್ರಿಗೂ ಒಂದೇ ಕ್ವಶನ್, ಡೈಲಿ ಲಂಚ್ ಬಾಕ್ಸ್ಗೆ ಏನ್ ಹಾಕೋದು? ಅದೇ ಚಿತ್ರಾನ್ನ ಪುಳಿಯೋಗರೆ ತಿಂದು ತಿಂದು ಬೇಜಾರಾಗಿದೆ ಮಕ್ಳಿಗೂ ಕೂಡ. ಹಾಗಿದ್ರೆ ಈ ತರ Fried rice try ಮಾಡಿ ಒಂದ್ಸರಿ. ಇದಕ್ಕೆ ನಾನು ಕ್ಯಾರೆಟ್ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಸಣ್ಣ ಕಟ್ ಮಾಡ್ಕೊಂಡಿರೋ ಬೀನಿಸು ಎರಡನ್ನೂ ಸ್ವಲ್ಪ ನೀರ್ ಹಾಕಿ ಒಂದ್ ತಪ್ಲಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೀವು ವಿತೌಟ್ ಹಾಗೇನು ಕೂಡ ಹಾಕ್ಬೋದು, ಎಣ್ಣೆಲಿ ಫ್ರೈ ಮಾಡಿ. ನಾನ್ ಸ್ವಲ್ಪ ಬೇಯಿಸ್ಕೊಂಡು ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಒಂದ್ 3 ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದ್ 3 ಮೆಣಸಿನ್ಕಾಯಿ, ಒಂದ್ ಅರ್ಧ ಕ್ಯಾಪ್ಸಿಕಮ್, ಒಂದ್ ಸ್ವಲ್ಪ ಕ್ಯಾಬೇಜ್ ಅಂದ್ರೆ ಎಲೆಕೋಸು, ಮತ್ತೆ ಒಂದ್ 2 ಈರುಳ್ಳಿ ಅಥವಾ ಒಂದು ದಪ್ಪ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಳ್ಳಿ. ಜೊತೆಗೆ ಇಲ್ಲಿ ಒಂದ್ ಬೆಣ್ಣೆ ಒಂದ್ ಸ್ಪೂನ್ ಅಷ್ಟು. ಈಗ ಮಾಡೋದ್ ಹೇಗೆ ನೋಡೋಣ ಬನ್ನಿ. ಒಂದ್ ಪ್ಯಾನ್ಗೆ ಅಥವಾ ಒಂದ್ ಬಾಣ್ಲಿಗೆ ಬೆಣ್ಣೆ ಹಾಕೊಂಡು ಸ್ವಲ್ಪ ಎಣ್ಣೆ ಕೂಡ ಹಾಕೊಳ್ಳಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕಾಗುತ್ತೆ. ಬೆಳ್ಳುಳ್ಳಿ ಘಮ ಬಂದ ನಂತರ ಈರುಳ್ಳಿನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಬೆಂದಿದೆ ಅಂದಾಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತ ಕ್ಯಾಬೇಜು ಮತ್ತೆ ಕ್ಯಾಪ್ಸಿಕಮ್ನ ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಕೂಡ ಕ್ರಿಸ್ಪ್ ಆಗಿ. ನಾವಿಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂತ ಟೇಸ್ಟಿಂಗ್ ಪೌಡರು, ಯಾವುದೇ ಸಾಸು ಅಥವಾ ಯಾವುದೇ ರೀತಿ ಸೋಯಾ ಸಾಸು ಅವ್ ಯಾವ್ದನ್ನು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಮಕ್ಳು ಹೆಲ್ದಿ ಆಗಿರ್ಬೇಕು ಅಂದ್ಮೇಲೆ ನಾವು ಮಾಡೋ ಅಡ್ಗೆ ಕೂಡ ಹೆಲ್ದಿ ಆಗಿರ್ಬೇಕಲ್ವಾ, ಹಾಗಾಗಿ ಈ ತರ ತೋರಿಸ್ತಾ ಇದ್ದೀನಿ ನಾನು. ನಾನಿಲ್ಲಿ ಇದಕ್ಕೆ ಇವಾಗ ಜಜ್ಜಿರೋ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಸ್ಟಾರ್ಟಿಂಗ್ಗೆ ಬೇಕಾದ್ರೂ ಹಾಕೋಬಹುದು, ನಾನು ಇವಾಗ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಹಾಕಿದ್ಮೇಲೆ ಈಗ ಬೇಯಿಸಿಟ್ಕೊಂಡಿರುವಂತ ಬೀನಿಸು ಮತ್ತೆ ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೀನಿ. ನಿಮ್ ಮನೇಲಿ ಏನಾದ್ರೂ ಸ್ವೀಟ್ ಕಾರ್ನ್ ಇದ್ರೆ ಅದನ್ನು ಕೂಡ ನೀವು ಬಿಡಿಸಿ ಹಾಕ್ಬೋದು, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದು ಸ್ಪೆಷಲಿ ಮಕ್ಳಿಗೆ ಅಂತಾನೆ ಮಾಡ್ತಾ ಇರೋದ್ರಿಂದ ತುಂಬಾ ಖಾರ ಹಾಕ್ತಾ ಇಲ್ಲ ನಾನು. ಈಗ ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನು ಮೆಣಸಿನ ಪುಡಿ, ನೀವು ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಳ್ಳಿ. ಜೊತೆಗೆ ವೈಟ್ ಪೆಪ್ಪರ್ ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ. ಎಲ್ಲಾನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿದಕ್ಕೆ ಯಾವ್ದೇ ರೀತಿ ಸಾಸು ಅಥವಾ ಟೇಸ್ಟಿಂಗ್ ಪೌಡರು ಏನು ಯೂಸ್, ವಿನಿಗರ್ ಏನು ಯೂಸ್ ಮಾಡ್ತಾ ಇಲ್ಲ. ತುಂಬಾ ಹೆಲ್ದಿ ಆಗಿರುತ್ತೆ ಮಕ್ಳಿಗೂ ಕೂಡ, ಮಕ್ಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಅದೆಲ್ಲ ನೀಟಾಗಿ ಫ್ರೈ ಆದ್ಮೇಲೆ ಇದಕ್ಕೆ ನಾನು ಬಿಸಿ ಬಿಸಿ ಅನ್ನನ ತಟ್ಟೆಲಿ ಹಾರಾಕಿದ್ದೆ, ಯಾಕೆಂದ್ರೆ ಅದು ಉದುದ್ರಾಗಿರ್ಬೇಕು ಇದಕ್ಕೆ ಫ್ರೈಡ್ ರೈಸ್ಗೆ ಅನ್ನ. ಹಾಗಾಗಿ ನೀವು ಬೇಕಿದ್ರೆ ರಾತ್ರಿ ಮಿಕ್ಕಿರೋ ಅಂದ್ರೆ ಲೆಫ್ಟ್ ಓವರ್ ರೈಸ್ ಅಲ್ಲಿ ಕೂಡ ಮಾಡ್ಕೋಬಹುದು ಇದನ್ನ, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಉದುದ್ರಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ. ಈಗ ನೋಡಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದೀನಿ. ಇವಾಗ ನೀವು ಕಲ್ಸುವಾಗ ನೋಡ್ಕೊಳ್ಳಿ, ಇದಕ್ಕೆ ಉಪ್ಪು ಮತ್ತೆ ಮೆಣಸಿನ ಪುಡಿ ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಂಡು ಕಲ್ಸ್ಕೊಳ್ಳಿ ನೀಟಾಗಿ. ಖಾರ ಇಷ್ಟಪಡೋರು ಬೇಕು ಅಂದ್ರೆ ಗ್ರೀನ್ ಚಿಲ್ಲಿ ಸಾಸ್ ಕೂಡ ಹಾಕೋಬಹುದು, ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೆ ಇನ್ಯಾಕ್ ತಡ, ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಲ್ವಾ?